ನಮ್ಮ ಗಣಪ ಮಣ್ಣಿನ ಗಣಪ ಜಾಗೃತಿ ಆಂದೋಲನ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಅರಬಾವಿ ಫೌಂಡೇಶನ್ ಮುಗುಳ್ಕೋಡ್ ಎಸ್ವಿಎಸ್ ಬಿಆರ್ ದರೂರ್ ಪ್ರಥಮ ದರ್ಜೆ ಕಾಲೇಜು ಹಾರುಗೇರಿ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಹಾಗೂ ಬಿಆರ್ ದರೂರ್ ಪ್ರಥಮ ದರ್ಜೆ ಕಾಲೇಜು ಹಾರುಗೇರಿ ಸಹಯೋಗದಲ್ಲಿ ನಮ್ಮ ಗಣಪ ಮಣ್ಣಿನ ಗಣಪ ಜಾಗೃತಿ ಆಂದೋಲನ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಸಂಸ್ಥಾಪಕರಾದ ಸಂತೋಷ್ ಅರಬಾವಿ ಇವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಚಿಕ್ಕೋಡಿಯಿಂದ ಆಗಮಿಸಿದ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಎಚ್ ಹನುಮಂತ್ ಪರಿಸರ ಕುರಿತು ಮಾತನಾಡಿದರು.
ಹಂಚ್ಕೊಳ್ಳೋಕ್ಕೆ ಬಯಸ್ತೀನಿ POP Ganesha ಬಗ್ಗೆ. ನಾವು ಇದನ್ನ 2016 ಮಾರ್ಚ್ ತಿಂಗಳಲ್ಲಿ ನಾವು ನಮ್ಮ ಮಂಡಳಿಯಿಂದ ಒಂದು ಗೌರ್ಮೆಂಟಿಗೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದ್ವಿ. POPಯಿಂದ ಬಹಳಷ್ಟು ದುಷ್ಪರಿಣಾಮಗಳು ಆಗ್ತವೆ ಜಲಚರ ಜೀವಿಗಳ ಮೇಲೆ ಹಾಗೂ ಮನುಷ್ಯರ ಆರೋಗ್ಯದ ಮೇಲೆ. ಹಾಗಾಗಿ ಇದನ್ನು ಬ್ಯಾನ್ ಮಾಡಬೇಕು ಅಂತೇಳಿ ನಮ್ಮ ಮಂಡಳಿ ವತಿಯಿಂದ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದ್ವಿ. ನಾವೇ ಮೊದಲೆಲ್ಲ, ಇದಕ್ಕೆ ಮುಂಚೆ ಗುಜರಾತ್ ಸರ್ಕಾರ ಕೂಡ 2012ರಲ್ಲೇ ಅವರು ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದ್ರು ಸರ್ಕಾರಕ್ಕೆ. ಈ ಥರ ಸಮಸ್ಯೆಗಳು ಆಗ್ತಾ ಇದೆ, POP ಗಣೇಶನ ಬಳಸೋದ್ರಿಂದ ಪರಿಸರಕ್ಕೆ ಮಾರಕ ಇದೆ ಅಂತೇಳಿ. ಬಟ್ ಅದು ಏನು ಸಂಭವ, ಅದು ಎಕ್ಸಿಕ್ಯೂಟ್ ಆಗಲಿಲ್ಲ. ಬಟ್ ನಮ್ಮ ರಾಜ್ಯದಲ್ಲಿ 2016ರಲ್ಲಿ ಮಾಡಿದಾಗ ಸರ್ಕಾರನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಒಂದು ಗೆಜೆಟ್ನ ಒಂದು ಅಧಿಸೂಚನೆಯನ್ನು ಹೊರಡಿಸುತ್ತೆ. ಏನಂದರೆ POP, plaster of Paris, ಅದರಿಂದ ಮಾಡಿದಂಥ ಯಾವುದೇ ಮೂರ್ತಿ, not only Ganesha, Gauri, Ganesha, Durga, ಪಶ್ಚಿಮ ಬಂಗಾಳ ಅಲ್ಲೆಲ್ಲ ದುರ್ಗ ನಮಗಿಂತ ಚೆನ್ನಾಗಿ ಮಾಡ್ತಾರೆ ಅವರು. ಪಶ್ಚಿಮ ಬಂಗಾಳದಲ್ಲಿ ದುರ್ಗಾಷ್ಟಮಿ ಸಾವಿರಾರು ಲಕ್ಷಾಂತರ POP ಮೂರ್ತಿಗಳನ್ನ ಅವರು ವಿಸರ್ಜನೆ ಮಾಡ್ತಾರೆ. ಇದರಿಂದ ಜಲಚರಗಳ ಮೇಲೆ ಬಹಳಷ್ಟು ದುಷ್ಪರಿಣಾಮ ಆಗ್ತವೆ. ಹಾಗಾಗಿ ಇದ್ರ ಬಳಸೋದು ಅಷ್ಟು ಸೂಕ್ತ ಅಲ್ಲ ಅಂತೇಳಿ ಒಂದು ಗೆಜೆಟ್ನ ಒಂದು ಅಧಿಸೂಚನೆಯನ್ನು ಹೊರಡಿಸಿ ಅದನ್ನು ಬ್ಯಾನ್ ಮಾಡಿದ್ರು. ನಮ್ಮ
ರಾಯಬಾಗ ತಾಲೂಕಿನ ದಂಡಾಧಿಕಾರಿಗಳಾದ ಸುರೇಶ್ ಮುಂಜೆ ಅವರು, ನಾವುಗಳು ಇವತ್ತಿನಿಂದಲೇ ಪ್ರಾರಂಭ ಮಾಡಿದರೆ ಮುಂದೆ ಸುಮಾರು 20 ವರ್ಷಗಳ ನಂತರ ಅನುಷ್ಠಾನದಲ್ಲಿ ಬರಬಹುದು. ಆದ ಕಾರಣ ನಾವು POP ಗಣಪತಿಗಳನ್ನು ಬಳಸದೆ ಪರಿಸರ ಮಾಲಿನ್ಯ ಕಾಪಾಡುವಲ್ಲಿ ಹಾಗೂ ವಾಯು ಮಾಲಿನ್ಯ ಕಾಪಾಡುವಲ್ಲಿ ಯುವಕರು ನಾವು ಮುಂದಾಗಬೇಕು ಎಂದು ತಿಳಿಸಿದರು. ಹಾರುಗೇರಿ ವೃತ್ತದ ಸಿಪಿಐ ರವಿಚಂದ್ರನ್, ನಾವುಗಳು ನಮ್ಮ ಮನೆಯಲ್ಲಿ ಪರಿಸರ ಮಾಲಿನ್ಯ ಕಾಪಾಡುವ ಸಲುವಾಗಿ ಮಣ್ಣಿನ ಗಣಪತಿಗಳನ್ನು ಕೂಡಿಸಲು ಹಾಗೂ ಬಣ್ಣ ಹಚ್ಚಿದ ಗಣೇಶಗಳನ್ನು ಕೂಡಿಸುವ ನಿಮಿತ್ತ ಕಲುಷಿತ ನೀರು ಮತ್ತು ಈ ಪಟಾಕಿ ಸಿಡಿಸುವುದರಿಂದ ವಾಯು ಮಾಲಿನ್ಯ ಹಾಗೂ ಶಬ್ದ ಮಾಲಿನ್ಯ ನಿಯಂತ್ರಿಸುವಲ್ಲಿ ಯುವಕರ ಪಾತ್ರ ಬಹಳ ಮುಖ್ಯ ಎಂದು ಹೇಳಿದರು. ಎಸ್ವಿಎಸ್ ಸಂಸ್ಥೆಯ ಅಭಿವೃದ್ಧಿ ಅಧಿಕಾರಿಯಾದ ಡಾಕ್ಟರ್ ವಿಎಸ್ ಮಾಳಿ, ವಿದ್ಯಾರ್ಥಿಗಳಾದ ತಾವು ಪ್ರತಿಯೊಬ್ಬರೂ ತಮ್ಮ ಮನೆಗಳಲ್ಲಿ ಮಣ್ಣಿನ ಗಣಪತಿಯನ್ನು ಪ್ರತಿಷ್ಠಾಪಿಸಬೇಕು. ಆಗ ತಾನೇ ಈ ಕಾರ್ಯಕ್ರಮ ಆಯೋಜಿಸಿದ್ದಕ್ಕೆ ಸಾರ್ಥಕ ಆಗುತ್ತದೆ ಎಂದು ಹೇಳಿದರು. ನಂತರ ಪಟ್ಟಣದ ಪ್ರಮುಖ ಬೀದಿಯಾದ ಜತ್ ಜಾಂಬೋಟಿ ರಸ್ತೆಯ ಮೂಲಕ ಜನರಿಗೆ ಮಣ್ಣಿನ ಗಣಪತಿ ಕೂಡಿಸಲು ಸಾರ್ವಜನಿಕರಿಗೆ ಜಾಥಾ ಮೂಲಕ ಜಾಗೃತಿ ಮೂಡಿಸಿದರು.
ಇದನ್ನ ಏನು ಕೊಡ್ಲಿ ತಗೊಂಡು ತಲೆನ ಕಡ್ದು ಬಿಡ್ತಾನ. ಕಡ್ದ್ಗಿಟ್ಲೆ ಏನಾಗ್ತೈತಿ, ಜೀವ ಹೋಗ್ಬಿಡುತ್ತೆ. ಆನಂತರ ಮುಂದಿನ ದಿನಗಳ ಪಾರ್ವತಿ ಹೊರಗಡೆ ಬರ್ತಾಳ, ಆಮೇಲೆ ಬೇಡ್ಕೋತಾಳ. ಆಮೇಲೆ ಉತ್ತರಕ್ಕೆ ಮಲಗಿರ್ತಕ್ಕಂಥ ಆನೆಯ ಗಣ ತೊಗೊಂಬಂದು, ಮುಖವನ್ನು ತೊಗೊಂಬಂದು ಅದಕ್ಕೆ ಹಚ್ತಾರ, ಅದಕ್ಕೆ ಜೀವ ಕಳೆ ಬರುತ್ತೆ. ಆಮೇಲೆ ಪರಮೇಶ್ವರರು ಅದಕ್ಕೆ ಆಶೀರ್ವಾದ ಮಾಡ್ತಾರೆ, ನೀನು ಹಿಂಗೆಲ್ಲ ಹೋಗಿ ಭೂಲೋಕಕ್ಕೆ ಹೋಗಿ ಬಾ ಅಂತಂದೇಳಿ ಕಳಿಸಿ ಬರ್ತಾನ. ಇದು ಒಂದು ಇತಿಹಾಸ. ಪ್ಯೂರ್ಲಿ ಗಣಪತಿ ಹುಟ್ಟಿದ್ದೆ ಅದು ಮಣ್ಣಿಂದ ಹುಟ್ಟಿದ ನಾವು ಗಣಪತಿ. ಹಿಂಗಾಗಿ ನೀವು ಮಣ್ಣಿನ ಗಣಪತಿನ ಮಾಡಬೇಕು ಅಂದಾಗ ಅದಕ್ಕೆ ಅರ್ಥ ಬರ್ತೈತೆ. ಇವು ಇದನ್ನ ಮಾಡ್ತಾರಲ್ಲ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿ ಮಾಡ್ತಾರಲ್ಲ, ಅವು ಡೂಪ್ಲಿಕೇಟ್ ಗಣಪತಿ ಅವೆಲ್ಲ. ನಿಜವಾದ ಮಣ್ಣಿನ ಗಣಪತಿನೇ ಒರಿಜಿನಲ್ ಗಣಪತಿ, ಆಯ್ತಾ? ಹೀಗಾಗಿ ನೀವು ಒಂದು ಒರಿಜಿನಲ್ ಗಣಪತಿಯನ್ನ ಭಕ್ತಿ ಶ್ರದ್ಧೆಯಿಂದ ನೀವು ಇಟ್ಟು ಅದನ್ನ ಆಚರಣೆ ಮಾಡಬೇಕು. ಅಂದಾಗ ನಮ್ಮ ಭಾರತೀಯ ಸಂಸ್ಕೃತಿ, ಯಾರು ಗಣಪತಿಯನ್ನ ಆಚರಣೆ, ಸಾರ್ವಜನಿಕ ಗಣಪತಿ ಆಚರಣೆ ತೊಗೊಂಬಂದ್ರೆ ಯಾರು?